ಮತ್ತೆ ಇದರಲ್ಲಿ ವ್ಯಾಕ್ಯೂಮ್ ಅಲ್ಲ ಇರೋದು.
ಓಕೆ
ಮೊದಲೆಲ್ಲ ಸಿಸ್ಟಮ್ ಬರ್ತಾ ಇತ್ತು, ವ್ಯಾಕ್ಯೂಮ್ ಇತ್ತು, ಗಾಳಿ ಎಳೆಯೋದು.
ಓಕೆ
ಇದ್ರಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ ಮಸಾಜ್, ನಾವು ಕೈಯಲ್ಲಿ ಹಿಂಡ್ತೀವಿ ಅಲ್ಲ, ಅದೇ ರೀತಿಯಲ್ಲಿ ಇದು ನಾವು ಮಷೀನ್ ಅಲ್ಲಿ ಶೆಡ್ ಕ್ಲೀನ್ ಮಾಡ್ಕೊಳ್ಳಿ, ಮ್ಯಾಟು ಕ್ಲೀನ್ ಮಾಡ್ಕೊಳ್ಳಿ, ಹಸುನು ಕ್ಲೀನ್ ಮಾಡ್ಕೊಳ್ಳಿ.
ಫೀಲ್ ಆಗುತ್ತೆ ಅಲ್ವಾ?
ಪರ್ಸನಲ್ ಕೆಲಸ, ನಮ್ ಗಾಡಿ ಇದೆ, ಟ್ರ್ಯಾಕ್ಟರ್ ಇದೆ, ಅವು ಕ್ಲೀನ್ ಮಾಡ್ಕೊಳ್ತೀನಿ ಅಂದ್ರೆ ಇದ್ರಾಗೆ ಕ್ಲೀನ್ ಮಾಡ್ಕೊಳ್ಬಹುದು ನೀವು. ಎಲ್ಲ ಈ ತರ ದೊಡ್ಡ ದೊಡ್ಡ ಸಿಸ್ಟಮ್ ತಗೊಳ್ತಾ ಇದ್ರೆ ಪಿ ವಿ ಸಿ ಆ ತರ ಎಲ್ಲ ಸಿಸ್ಟಮ್ ಇತ್ತು. ನಾನಿಲ್ಲಿ ಹದಿನೈದು ಮೀಟರ್ ಪೈಪೇ ಕೊಟ್ಬಿಟ್ಟಿದೀನಿ ನೋಡಂಗೆ.
ಓ, ಹದಿನೈದು ಮೀಟರ್ ಪೈಪ್ ಇದೆ.
ಎಷ್ಟು ಅಂದ್ರೆ ಒಂದು ಮೂರು ಐದು ಹತ್ತು ತೋರ್ಸೋ ಬದ್ಲಿ ಎರಡು ಇಟ್ಟಿದ್ದೀನಿ. ಏನಂದ್ರೆ best in class.
Okay sir, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಅಬ್ದುಲ್ಲಾ, ನಾನ್ ಚೆನ್ನಾಗಿದ್ದೀನಿ ಸರ್.
ಮತ್ತೊಮ್ಮೆ ವಿಡಿಯೋಗೆ ಸ್ವಾಗತ.
ನನ್ನ ಹೆಸರು ಇಮ್ರಾನ್ ಖಾನ್, ನಮ್ಮ ಅಂಗಡಿ ಹೆಸರು ಗ್ರೀನ್ ಶೈನ್.
ಓಕೆ,
ನಾವು ಇಲ್ಲಿ ಬೆಂಗಳೂರು kengeriಯಲ್ಲಿ ನಾವು ಹೊಸದಾಗಿ ಶಾಪ್ ಅನ್ನು ಓಪನ್ ಮಾಡಿದೀವಿ kengeriಯಲ್ಲಿ.
kengeriಯಲ್ಲಿ ಇದೆ ಸರ್.
ಆಯ್ತಾ,
ಈಗ ರೈತರಿಗೆ ಬೇಕಾದಂತ ಎಲ್ಲ ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ಸ್ ಎಲ್ಲ ಇದೆ ನಿಮ್ಮ ಹತ್ರ.
ಈಗೆಲ್ಲ ಇದೆ sir. Brush cutter, chaff cutter ಎಲ್ಲಾ ತರ ನೀವು ವಿಡಿಯೋದ್ರಲ್ಲೇ ನಿಮ್ದ್ರಲ್ಲೇ ನೋಡ್ತಾ ಇದ್ದೀರಾ.
ಓಕೆ
ಎಲ್ಲಾ ತರ ಕೃಷಿ ಸಂಬಂಧಪಟ್ಟಿದ ಮಷಿನ್ಗಳಿದಾವೆ ಅಂತ ಹೇಳಿದ್ರೆ milking machine
okay, milking machine sir ಈಗ ಎಷ್ಟು ಮಾಡಲ್ ಇದೆ ಸರ್? ಎರಡೇ ಮಾಡಲ್ ಕಾಣ್ತಾ ಇದೆ.
ಸರ್. ಇದು ಏನಂದ್ರೆ ನಿಮ್ಗೆ ರೈತರಿಗೆ ಕನ್ಫ್ಯೂಷನ್ ಆಗ್ಬಾರ್ದು, ಇದ್ ತಗೊಳ್ಳೋದ ಅದ್ ಬಿಡೋದ ಅಂತ.
ಓಕೆ, ಹೌದು.
ನಾನೇನಂದ್ರೆ ಎರಡ್ ಮಾಡಲ್ ಇಟ್ಟಿದೀನಿ, ಅದ್ರಲ್ಲಿ ಬೆಸ್ಟ್ ಯಾವ್ದಿದೆ ಅದನ್ನ ಇಟ್ಟಿದೀನಿ.
ಓಕೆ ಓಕೆ,
ಉತ್ತಮ ಕ್ವಾಲಿಟಿ, ಪ್ರೈಸ್ ತುಂಬಾ ಚೆನ್ನಾಗಿದೆ. ಮ್ಯಾನುಫ್ಯಾಕ್ಚರಿಂಗ್ ಇದ್ರಲ್ಲೇ ಕೊಡ್ತಾ ಇದೀನಿ ಸರ್, ಪ್ರೈಸ್ ಅಲ್ಲೇ ಕೊಡ್ತಾ ಇದೀನಿ.
ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲೇ ಕೊಡ್ತಾ ಇದ್ರಿ.
ಹೌದೌದು, ನೋಡ್ಬೋದು ನೀವು.
ಓಕೆ, ಯಾವ ತರ ಇದೆ ತಿಳಿಸ್ಕೊಡಿ ಸರ್.
ಇದು ಪಿ ವಿ ಸಿ ಮೊದಲೇ ಎಲ್ಲ ಈ ತರ ದೊಡ್ಡ ದೊಡ್ಡ ಸಿಸ್ಟಮ್ ತಗೊಳ್ತಾ ಇದ್ರೆ ಪಿ ವಿ ಸಿ ಆ ತರ ಎಲ್ಲ ಸಿಸ್ಟಮ್ ಇತ್ತು. ನಾನಿಲ್ಲಿ ಹದಿನೈದು ಮೀಟರ್ ಪೈಪೇ ಕೊಟ್ಬಿಟ್ಟಿದೀನಿ ನೋಡಂಗೆ.
ಓ, ಹದಿನೈದು ಮೀಟರ್ ಪೈಪ್ ಇದೆ.
ಎಷ್ಟು ನೋಡಿ ನೋಡಿ, ಹದಿನೈದು ಮೀಟರ್ ಪೈಪು ಇಲ್ಲಿಂದ ಅಲ್ಲಿವರೆಗೂ.
ಓ ಓಕೆ ಸರ್, ಅವ್ರು ಫಿಟ್ಟಿಂಗ್ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ, ಎಲ್ಲೆಲ್ಲಿ ಇಟ್ಕೊಂಡು ಅವರೇ ಒಂದ್ ಸ್ವಲ್ಪ ಕಟ್ಕೊಂಡ್ಬಿಟ್ರೆ ಮುಗಿದೋಯ್ತು.
ಏನ್ ಫಿಟ್ಟಿಂಗ್ ಮಾಡೋದ್ ಅವಶ್ಯಕತೆ ಏನೇ ಇಲ್ಲ. ಮಷೀನ್ ಒಂದ್ ಕಡೆ ಇಟ್ಬಿಡಿ, ಬಕೆಟ್ ತಗೊಂಡ್ ಎಲ್ ಬೇಕಾದ್ರೂ ನೀವು ಕೆಲಸ ಮಾಡ್ಕೊಳ್ಬೋದು.
ಹಾ ಅಲ್ವಾ?
ಹೌದು ಹೌದು.
ಓಕೆ
ಇದು ಇದ್ರಲ್ಲಿ ಸ್ಪೆಷಲ್ ಅಂತ ಏನಂತ ಕೇಳಿದ್ರೆ, ಸ್ಪೆಷಲ್ ಏನು ಅಂತ ಕೇಳಿದ್ರೆ ನೋಡ್ಬೋದು ನೀವು, ಇದು ಇಂಜಿನ್ ಮೇಲೇನು ಇದೆ, ಕೊಟ್ಟಿಗೆ ಹಸು ತೊಳೆಯಕ್ಕೆ, ಮ್ಯಾಟ್ ತೊಳೆಯಕ್ಕೆಲ್ಲ ಯೂಸ್ ಆಗಕ್ಕೆ ಪಂಪು ಇದೆ, ಪೆಟ್ರೋಲ್ ಮೇಲೇನು ಇದೆ, ಹಸು ತೊಳೆಯಕ್ಕೆ ಪಂಪು ಇದೆ.
ಓಕೆ ಓಕೆ, ಕರೆಂಟ್ ಮೇಲೆ ಇದೆ, ಆಮೇಲೆ ಪೆಟ್ರೋಲ್ ಮೇಲೆ ಇದೆ. ಓಕೆ, ಶೆಡ್ ವಾಶ್ ಮಾಡ್ಬೋದು, ಹಸು.
ಇಲ್ಲಿ ಶೆಡ್ಡು, ಟ್ಯಾಂಕ್, ಸಂಪು ಏನ್ ಬೇಕಾದ್ರೂ ವಾಷಿಂಗ್ ಪರ್ಪಸ್, ಕ್ಲೀನಿಂಗ್ ಪರ್ಪಸ್ ಆಗ್ಬಿಡುತ್ತೆ.
ಓಕೆ,
ಕರೆಂಟ್ ಫೆಸಿಲಿಟಿ ಇಲ್ಲ ನಮ್ಮಲ್ಲಿ ಅಂತ ಹೇಳಿದ್ರೆ ಇಂಜಿನ್ ಅಲ್ಲಿ ಆನ್ ಮಾಡ್ಕೊಳ್ಳಿ, ಕರೆಂಟ್ ಇರ್ಬೇಕಾದ್ರೆ ಮೋಟರ್ ಅಲ್ಲಿ ಆನ್ ಮಾಡ್ಕೊಳ್ಳಿ.
ಎರಡು ಟೈಪ್ ಇದೆ.
ಹೌದು ಹೌದು
Okay, warranty, guarantee, quality
sir. ಒಂದ್ ವರ್ಷ ವಾರಂಟಿ ಇದೆ ಸರ್.
ಒಂದು
ಒಂದ್ ವರ್ಷವರೆಗೂ ಏನೇ ಪ್ರಾಬ್ಲಮ್ ಆಗ್ಲಿ ಮೋಟ್ರ್, ಹಳೆ ಮೋಟ್ರ್ ತಗೊಂಡು ಹೊಸ ಮೋಟ್ರ್ ಕೊಡ್ತೀನಿ ಸರ್.
ಹೊಸ ಮೋಟ್ರೆ ಕೊಟ್ಬಿಡ್ತೀರಾ?
ಆ ತರ ಕ್ವಾಲಿಟಿ ಚೆನ್ನಾಗಿದೆ.
ಓಕೆ, ಸೊ ಎಷ್ಟು ಹಸು ಮೇಂಟೈನ್ ಮಾಡ್ಬೋದು ಸರ್ ಈ ಇದರಲ್ಲಿ?
ಹೌದು ಸರ್. ಇದ್ರಲ್ಲಿ ನೀವು ಸುಮಾರು ಒಂದು ಹತ್ತು ಹದಿನೈದು ಹಸುವರೆಗೂ ಮೇಂಟೈನ್ ಮಾಡ್ಬೋದು, ಇಪ್ಪತ್ ಇಪ್ಪತ್ತೈದು ಹಸುವರೆಗೂ ಮೇಂಟೈನ್ ಮಾಡ್ಬೋದು.
ಓಕೆ,
ಮತ್ತೆ ಇದ್ರಲ್ಲಿ ಏನಂತ ಹೇಳಿದ್ರೆ ನೋಡ್ಬೋದು, ಇಪ್ಪತ್ತೈದು ಲೀಟರ್ ಟ್ಯಾಂಕ್ ಬಕೆಟ್ ಇದೆ.
ಇಪ್ಪತ್ತೈದು ಲೀಟರ್.
ಇದ್ರಲ್ಲೂ ಇಪ್ಪತ್ತೈದು ಲೀಟರ್, ಇದ್ರಲ್ಲೂ ಇಪ್ಪತ್ತೈದು ಲೀಟರ್, ಎರಡರಲ್ಲೂ ನಿಮ್ಗೆ ಹದಿನೈದು ಮೀಟರ್ ಪೈಪ್ ಕೊಡ್ತೀನಿ.
ಓಕೆ
ಇದರಲ್ಲಿ ಮೇನ್ ಮುಖ್ಯ ಮುಖ್ಯ ಏನು ಸ್ಪೆಷಲ್ ಆಗಿ ವಿಶೇಷ ಅಂತ ಹೇಳಿದ್ರೆ, ಈ ಸಿಸ್ಟಮ್ ಇದೆ ಅಲ್ಲ, ಪಲ್ಸಿಟರ್ ಸಿಸ್ಟಮ್ ಸಮೇತ ಬರುತ್ತೆ.
ಓಕೆ
ಮತ್ತೆ ಇದರಲ್ಲಿ ವ್ಯಾಕ್ಯೂಮ್ ಅಲ್ಲ ಇರೋದು.
ಓಕೆ
ಮೊದಲೆಲ್ಲ ಸಿಸ್ಟಮ್ ಬರ್ತಾ ಇತ್ತು, ವ್ಯಾಕ್ಯೂಮ್ ಇತ್ತು, ಗಾಳಿ ಎಳೆಯೋದು.
ಓಕೆ,
ಇದ್ರಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ ಮಸಾಜ್, ನಾವು ಕೈಯಲ್ಲಿ ಹಿಂಡ್ತೀವಿ ಅಲ್ಲ, ಅದೇ ರೀತಿಯಲ್ಲಿ ಇದು ನಾವು ಈ ತರ ಮಸಾಜ್ ಸಿಸ್ಟಮ್ ಇದೆ.
ಫೀಲ್ ಆಗುತ್ತೆ. ಮಸಾಜ್ ಸಿಸ್ಟಮ್ ಇದೆ.
ಸೊ ಹಸುಗೆ ಏನಂದ್ರೆ ಎಳೆಯೋದ್ ಫೀಲ್ ಆಗಲ್ಲ, ನಾವು ಮಾಮೂಲಿ ಕೈಯಲ್ಲಿ ಹೆಂಗೆ ಹಿಂಡಿತೀವೋ ಅದೇ ರೀತಿಯಲ್ಲಿ ಇದ್ರಲ್ಲಿ ನಿಮ್ಗೆ ಕೆಲಸ ಮಾಡ್ಕೊಡುತ್ತೆ ಸರ್.
ಓಕೆ, ಹಾ ಹಾ ಓ ಹೋ ಹೋ, ಆ ತರ ಇದೆ ಫೀಲ್ ಇದ್ರ.
ನೋಡಿ ಎಲ್ಲ ನೋಡಿ, ಸ್ಟೀಲ್ ಸ್ಟೀಲ್ ಅಲ್ಲಿ ತಯಾರಾಗಿದೆ.
ಓಕೆ,
ಯಾವುದೇ ಕಾರಣಕ್ಕೂ ನಿಮ್ಗೆ ಏನು ಪ್ರಾಬ್ಲಮ್ ಆಗೋದು ಏನು ಸ್ವಲ್ಪ ಇದು ನೋ ಕಾಂಪ್ರಮೈಸ್ ಸರ್, ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸೇ ಇಲ್ಲ.
ಕ್ವಾಲಿಟಿಯಲ್ಲಿ ಏನು ಕಾಂಪ್ರಮೈಸ್ ಇಲ್ಲ. ಓಕೆ
ನೋಡ್ಬೋದು, ಎರಡ್ ಮಾಡೆಲ್ ನಿಲ್ಸಿದೀನಿ ಇಲ್ಲಿ.
ಓಕೆ,
ಎರಡರಲ್ಲಿ ಏನಂದ್ರೆ ಇದು ನೋಡಿ, ಈ ಮೋಟರು ಮತ್ತೆ ಪಂಪು ಎರಡು ಒಂದರಲ್ಲೇ ಇದೆ.
ಓಕೆ.
ಆಯ್ತಾ, ಮೇಂಟೆನೆನ್ಸ್ ಕಡಿಮೆ ಇರುತ್ತೆ ಸರ್.
ಅಲ್ವಾ?
ಹೌದು ಹೌದು. ಇದು ನೋಡ್ಬೋದು ನೀವು, ಮೋಟರ್ ಮತ್ತೆ ಪಂಪ್ಗೆ ಮೊನೋಬ್ಲಾಕ್ ಸಿಸ್ಟಮ್ ಅಂತ ಕರೆದಿದೀವಿ.
ಓಕೆ.
ಇದರಲ್ಲಿ ಈ ಸಿಸ್ಟಮ್ ಇದೆ.
ಈ ತರ ಇದೆ.
ಇದು ಹೈಬ್ರಿಡ್ ಇಪ್ಪತ್ತೈದು ಮೂವತ್ತು ಹಸುವರೆಗೂ ಮೇಂಟೈನ್ ಮಾಡ್ಬೋದು.
ಮಾಡ್ಬೋದಲ್ವಾ?
ಈಗ ನಾನು ಇಲ್ಲಿ ತೋರಿಸ್ತಾ ಇರೋದು ನಿಮ್ಗೆ ಸಿಂಗಲ್ ಬಕೆಟ್.
ಓಕೆ.
ಎರಡು ಬಕೆಟ್ ನೀವು ಇದ್ರಾಗೆ ಯೂಸ್ ಮಾಡ್ಬೋದು.
ಎರಡು ಬಕೆಟ್ ಮಾಡ್ಕೋಬಹುದು ಬೇಕಂದ್ರೆ.
ಇಬ್ರು ಇಬ್ರು ಒಂದೇ ಸಲ ಮಾಡ್ಬೋದು. ಎರಡು ಹಸುಗೆ ಹಾಲು ಒಂದೇ ಸಲ ಕರಿಬೋದು ಇದ್ರಾಗೆ, ಈ ಮಾಡಲ್ನಾಗೆ.
ಓಕೆ ಓಕೆ okay
ಹೌದು ಸರ್. ಈ ಸೆಟ್ ಅಂದ್ರೆ ಏನೇನು ಅಂತ ಹೇಳಿದ್ರೆ, ಇಂಜನ್ ಕೊಡ್ತೀನಿ, ಪಂಪ್ ಕೊಡ್ತೀನಿ, ಮಷೀನ್ ಇರುತ್ತೆ, ಹದಿನೈದು ಮೀಟರ್ ತೊಳೆಯಕ್ಕೆ ಇಟ್ಕೊಡ್ತೀನಿ ಸರ್.
ಓಕೆ ಓಕೆ
ವಾಷಿಂಗ್ ಪೈಪ್ ಕೊಡ್ತೀನಿ ಮತ್ತೆ ಗನ್ ಕೊಡ್ತೀವಿ.
ಗನ್ ಕೊಡ್ತೀರಿ.
ನೋಡ್ಬೋದು ನೀವು, ಇಪ್ಪತ್ತೈದು litre steel bucket, stainless steel ಇದೆ, ಇಪ್ಪತ್ತು ಲೀಟರ್ ಬಕೆಟ್.
Okay ಓಕೆ.
ಇದ್ರಾಗೂ ಸಿಗೋ ನಿಮ್ಗೆ ಪಲ್ಸಿಟರ್ ಸಿಸ್ಟಮ್ ಇದೆ.
ಹಾ,
ಇದಕ್ಕೆ ಪ್ರೈಸ್ ಮೂವತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ.
ಮೂವತ್ನಾಲ್ಕು ಸಾವಿರ ರೂಪಾಯಿ.
ಮೂವತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ಸರ್.
ಓಕೆ ಓಕೆ.
ಟ್ರಾನ್ಸ್ಪೋರ್ಟೇಶನ್ ಫ್ರೀ ಇರುತ್ತೆ, ಒಂದ್ ವರ್ಷ ಗ್ಯಾರಂಟಿ ಇರುತ್ತೆ. ಆಯ್ತಾ, ಇಂಥ ಎಲ್ಲ ಕ್ವಾಲಿಟಿ ಕಾಂಪ್ರಮೈಸ್ ನೋಡ್ಬೋದು.
ನೆಕ್ಸ್ಟ್ ಇದು ಯಾವ ತರ ಸರ್?
ಇದ್ರಲ್ಲೂ ಮೋನೋಬ್ಲಾಕ್ ಸಿಸ್ಟಮ್ ಇದೆ.
ಓಕೆ
ನೀವು ಆರಾಮಾಗಿ ಇಪ್ಪತ್ತೈದು ಮೂವತ್ತು ಹಸುವರೆಗೂ ಮೇಂಟೈನ್ ಮಾಡ್ಬೋದು.
ಓಕೆ.
ನಿಮ್ಗೆ ಬೇಕಾದ್ರೆ ಅದಕ್ಕೆ ಸಪ್ರೇಟ್ ಆಗುತ್ತೆ. ನಿಮ್ಗೆ ಬೇಕಾದ್ರೆ ಇಂಥ ಇನ್ನೊಂದು ಬಕೆಟ್ ಹದಿನೈದು ಮೀಟರ್ ಪೈಪ್ ಎಕ್ಸ್ಟ್ರಾ ಅವೆಲ್ಲ ಬರುತ್ತೆ. ಅವೆಲ್ಲ ಸೆಟ್ ಸೆಟ್ಟಿಂಗ್ ಸೆಟ್ಟಿಂಗ್ ಮಾಡ್ಕೊಡ್ತೀನಿ ನಾನು.
ಎಲ್ಲಾನು ಕೊಡ್ತಾರೆ. ಓಕೆ.
ನಿಮ್ಗೆ ಏನೇ ಒಂದು ಮಾಹಿತಿ ಬೇಕಂತ ಹೇಳಿದ್ರೆ ಕಾಲ್ ಮುಖಾಂತರ ನೀವು ನಮ್ಮ ಹತ್ರ ವಿಚಾರ ತಗೊಳ್ಬೋದು.
ಕರೆ
ಮಷೀನ್ ಅಲ್ಲಿ ಶೆಡ್ಡು ಕ್ಲೀನ್ ಮಾಡ್ಕೊಳ್ಳಿ, ಮ್ಯಾಟು ಕ್ಲೀನ್ ಮಾಡ್ಕೊಳ್ಳಿ, ಹಸುನು ಕ್ಲೀನ್ ಮಾಡ್ಕೊಳ್ಳಿ.
ಅಲ್ವಾ?
ಪರ್ಸನಲ್ ಕೆಲಸ, ನಮ್ ಗಾಡಿ ಇದೆ, ಟ್ರ್ಯಾಕ್ಟರ್ ಇದೆ, ಅವು ಕ್ಲೀನ್ ಮಾಡ್ಕೊಳ್ತೀನಿ ಅಂದ್ರೆ ಇದ್ರಾಗೆ ಕ್ಲೀನ್ ಮಾಡ್ಕೊಳ್ಬೋದು ನೀವು. ಪ್ರಾಕ್ಟಿಕಲ್ ನೋಡಿ, ಇಲ್ಲಂತೂ ನಾವು ಹಸುಗಳು ಎಲ್ಲ ಮಾಡಕ್ಕಿಲ್ಲ, ಒಂದ್ ಸ್ವಲ್ಪ ಒಂದು ಐಡಿಯಾ ಬರ್ಲಿ ಅಂತ ತೋರ್ಸ್ಕೊಡ್ತೀನಿ.
ಹಾ. ಓಕೆ
ಆಯ್ತಾ, ಮಾರ್ಕೆಟ್ ಅಲ್ಲಿ ನಿಮ್ಗೆ ಎಲ್ಲಾ ಕಡೆ ಸಿಗ್ತಾ ಇರೋದು ವ್ಯಾಕ್ಯೂಮ್ ಸಿಸ್ಟಮ್. ನಾನ್ ಕೊಡ್ತಾ ಇರೋದು ಇಲ್ಲಿ ಮಸಾಜ್ ಸಿಸ್ಟಮ್. ಯಾವ ತರ ಅಂತ ನೋಡಿ, ಬಕೆಟ್ ಅಲ್ಲೇ ನೀವು ನೋಡ್ಬೋದು ನೋಡ್ಬೋದು ಎಷ್ಟು ಫಾಸ್ಟ್ ಆಗಿ ನೋಡಿ,
ಓಕೆ. ಓ ಹೋ ಹೋ, ಅಷ್ಟು ಸ್ಪೀಡಾಗಿ ಹೋಗ್ತಾ ಇದೆ
ಅಷ್ಟು ಸ್ಪೀಡ್ ಆಗಿ ಹೋಗ್ತಾ ಇದೆ ನೋಡಿ ಸರ್.
ಸರ್. ಈಗ ಹಸುಗಳಿಗೆ ಹಾಕಿದಾಗ ಏನು ಎಫೆಕ್ಟ್ ಆಗಲ್ವಾ?
ಏನು ಎಫೆಕ್ಟ್ ಆಗಲ್ಲ ಸರ್. ನಾನು ಹೇಳ್ತಾ ಇದ್ದೀನಿ ಪದೇ ಪದೇ, ವ್ಯಾಕ್ಯೂಮ್ ಸಿಸ್ಟಮ್. ವ್ಯಾಕ್ಯೂಮ್ ಸಿಸ್ಟಮ್ ಅಂದ್ರೆ ಹಸುಗೆ ಎಳೆಯೋದು ಫೀಲ್ ಆಗಲ್ಲ, ನಾವು ಕೈಯಲ್ಲಿ ಹಿಂಡ್ತೀವಿ ಅಲ್ಲ, ಆ ರೀತಿಯಲ್ಲಿ ಫೀಲ್ ಆಗುತ್ತೆ.
ಓಕೆ okay okay super sir.
ನೋಡ್ಬೋದು ಎಷ್ಟು ಫಾಸ್ಟ್ ಆಗಿದೆ ನೋಡಿ, ನೋಡ್ಬೋದು ನೋಡಿ ಸರ್.
ಓಕೆ. ಓಹೋ ಹೋ.
ಇಲ್ಲಿ ನೋಡಿ ಸರ್, ಯಾವ ತರ ಫೀಲ್ ಆಗ್ತಾ ಇದೆ.
ಓಕೆ. ಓಹೋ ಹೋ.
ಇಷ್ಟೇ ಅಲ್ಲ ಸರ್, ನೋಡ್ಕೊಳ್ಳಿ, ಒನ್ ಎಚ್ ಪಿ ಮೋಟರ್ ಇದು.
One H P motor
One H P motor powerful ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಕಾಪರ್ ವೈಂಡಿಂಗ್ ಇದೆ.
ಅಲ್ವಾ?
ಆಯ್ತಾ, ಇದು ಯಾವ ತರ ನೀರು ಎಳಿತಾ ಇದೆಯೋ ಅದೇ ರೀತಿಯಲ್ಲಿ ನಿಮ್ಗೆ ಕೆಲ್ಸಾನು ಫಾಸ್ಟ್ ಆಗಿ ಆಗುತ್ತೆ.
Okay
ಹಸುಗೆ ಹಾಲು ಹಿಂಡೋದೆಲ್ಲ ಫಾಸ್ಟ್ ಆಗಿ ಕೆಲಸ ಆಗುತ್ತೆ ಸರ್ ನಿಮ್ಗೆ.
okay ಓಕೆ okay sir, thank you, ನಮಸ್ತೆ.
ಹೌದು.